ಹಲೋ ಫ್ರೆಂಡ್ಸ್, ಮೆಟ್ಲುಗಳನ್ನು ಹತ್ತಿ, ಮೆಟ್ಲನ್ನು ಹತ್ತಿ ಇಂಗ್ಲೀಷ್ನಲ್ಲಿ ಯಾವ ಥರ ಹೇಳ್ತೀವಿ? Climb the stairs ಅಲ್ವಾ? Climb the stairs. ಆದರೆ ಫ್ರೆಂಡ್ಸ್, ಇನ್ನು ನಾವು ಚೆನ್ನಾಗಿ ಹೇಳಬೇಕು ಅಂದರೆ go up the stairs. Climb the stairs ಅಂತ ಹೇಳ್ಬೋದು, ಆದರೆ ಫ್ರೆಂಡ್ಸ್ ಅಷ್ಟು ಅದು ಚೆನ್ನಾಗಿ ಅನಿಸಲ್ಲ. ಗೋ ಅಪ್ the stairs ಅನ್ನೋದು ನಾವು ಮಾತಾಡುವಾಗ ಜನರಲ್ ಆಗಿ ಯೂಸ್ ಮಾಡ್ತಾ ಇರ್ತೀವಿ. ಗೋ ಅಪ್ the stairs, ಮೆಟ್ಲನ್ನು ಹತ್ತಿ. ಮೆಟ್ಲನ್ನು ಇಳೀರಿ, go down the stairs. Use the stairs. Use the stairs ಅಂದರೆ ಫ್ರೆಂಡ್ಸ್, ಮೆಟ್ಲನ್ನು ಉಪಯೋಗಿಸಿ. ಹತ್ತೋದಾಗಲಿ ಇಳಿಯೋದಾಗಲಿ ಎರಡಕ್ಕೂ ನಾವು ಯೂಸ್ the ಸ್ಟೇರ್ಸ್ನ ಯೂಸ್ ಮಾಡ್ತೀವಿ. Or friends, take the stairs ಅಥವಾ walk on the stairs, walk up the stairs, ಈ ಥರ ಆದರೂ ಯೂಸ್ ಮಾಡ್ಬೋದು ಫ್ರೆಂಡ್ಸ್. ಮೆಟ್ಲನ್ನು ಹತ್ತಿ, walk up the stairs. ಮೆಟ್ಲನ್ನು ಇಳೀರಿ, walk down the stairs. ಎಲಿವೇಟರ್ನ use ಮಾಡಬೇಡಿ, ಸ್ಟೇರ್ಸ್ನ ಯೂಸ್ ಮಾಡಿ. ಮೆಟ್ಲನ್ನು ಇಳ್ಕೊಂಡು ಬನ್ನಿ, walk down the stairs.